ನಮ್ಮ CHINTAMANI NEWS KANNADAಕ್ಕೆ ಸ್ವಾಗತ. ಯನಮಲಪಾಡಿ ವ್ಯವಸಾಯ ಸೇವಾ ಸಹಕಾರ ಸಂಘದ ಎರಡನೇ ಕಾರ್ಯಕಾರಿ ಮಂಡಳಿ ಸಭೆ ಯಶಸ್ವಿ. ಚಿಂತಾಮಣಿ ತಾಲೂಕಿನ ಯನಮಲಪಾಡಿ ವ್ಯವಸಾಯ ಸೇವಾ ಸಹಕಾರ ಸಂಘದ ಕಾರ್ಯಕಾರಿ ಮಂಡಳಿ ಎರಡನೇ ಸಭೆ ಬೀಗ ಜಡಿದಿರುವ ಕಬ್ಬಿಣದ ದ್ವಾರದ ಮುಂದೆ ಗಿಡ ಗಂಟಿಗಳ ನಡುವೆ ಸಂಘದ ಅಧ್ಯಕ್ಷರಾದ ಜಿ ಚಂದ್ರಾರೆಡ್ಡಿರವರ ಅಧ್ಯಕ್ಷತೆಯಲ್ಲಿ ನಡೆಯಿತು. VSSN ಸಂಘದ ಕಾರ್ಯನಿರ್ವಹಣಾಧಿಕಾರಿ ಬೈರಾರೆಡ್ಡಿರವರು ಸತತವಾಗಿ ಎರಡನೇ ಸಭೆಗೆ ಗೈರುಹಾಜರಾಗಿದ್ದು, ಅವರ ಗೈರುಹಾಜರತೆಗೆ ನಮ್ಮ ಆಡಳಿತ ಮಂಡಳಿಯರು ಸೂಕ್ತ ತೀರ್ಮಾನ ತೆಗೆದುಕೊಳ್ಳಲಾಗುವುದೆಂದು ತಿಳಿಸಿದರು. ನಿರ್ದೇಶಕ ಶ್ರೀನಿವಾಸರವರು ಮಾತನಾಡಿ, ಸತತವಾಗಿ ಎರಡು ಬಾರಿ ಗೈರುಹಾಜರಾಗಿರುವ ಕಾರ್ಯನಿರ್ವಹಣಾಧಿಕಾರಿ ತಮ್ಮ ಧೋರಣೆಯನ್ನು ಬದಲಿಸದೆ ಫಲಾನುಭವಿಗಳಿಗೆ ತೊಂದರೆ ನೀಡಿದ್ದಲ್ಲಿ ನಾವು ಡಿಸಿಸಿ ಬ್ಯಾಂಕ್ ಎದುರುಗಡೆ ಅಹೋರಾತ್ರಿ ಧರಣಿ ನಡೆಸುವುದಾಗಿ ಎಚ್ಚರಿಕೆ ನೀಡಿದರು. ಕಾರ್ಯಕಾರಿ ಮಂಡಳಿ ಸಭೆಯನ್ನು ನಡವಳಿಕೆಯನ್ನು ನಿರ್ದೇಶಕರಾದ ಸುರೇಂದ್ರ ಬಾಬು ಅವರವರು ಓದಿ ಸಭೆಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ಸಂಘದ ಉಪಾಧ್ಯಕ್ಷೆ ಗಿರಿಜಮ್ಮ, ನಿರ್ದೇಶಕರಾದ Surendra Babu, N Srinivas, V Chowdareddy, Amaravathamma, Nagaratnamma, KS Bachireddy, DM Ashwath Reddy, Ashwathappa, Muniswamy, Chandrachari ಉಪಸ್ಥಿತರಿದ್ದರು.
ವ್ಯವಸಾಯ ಸೇವಾ ಸಹಕಾರ ಸಂಘ ನಿಯಮಿತ ಯನಮಲಪಾಡಿ, ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ ಇವರ ಕಾರ್ಯಕಾರಿ ಮಂಡಳಿ ಸಭೆಯನ್ನು ದಿನಾಂಕ 14-11-2024ರಂದು ಗುರುವಾರ ಬೆಳಗ್ಗೆ 11 ಗಂಟೆಗೆ ಸರಿಯಾಗಿ ಸಂಘದ ಆವರಣದಲ್ಲಿ ಸಂಘದ ಅಧ್ಯಕ್ಷರಾದ ಜಿ ಚಂದ್ರಾರೆಡ್ಡಿರವರ ಅಧ್ಯಕ್ಷತೆಯಲ್ಲಿ ನಡೆದ ಮೀಟಿಂಗ್ ನಡವಳಿಕೆಗಳು. ಇದೇ ನಡವಳಿಕೆಗಳನ್ನು ಹಿಂದಿನ ಸಭೆಯಲ್ಲಿ ಪ್ರಸ್ತಾಪ ಮಾಡಿರುತ್ತೇವೆ. ಕಾರ್ಯದರ್ಶಿಯವರಿಗೆ ಮೊದಲೇ ನೋಟಿಸ್ ಕೂಡ ಕಳಿಸಿರ್ತೇವೆ. ಅವರು ಗೈರಾಗಿದ್ದು ಈಗ ಬೀಗ ಹಾಕಿರ್ತಕ್ಕಂಥ ಸಂಘದ ಕಚೇರಿ ಮುಂದೆನೇ ನಾವು ಕೂತ್ಕೊಂಡು ಎರಡನೇ ಸಭೆ ನಡೆಸ್ತಾ ಇದ್ದೇವೆ. ಈ ಸಭೆಯಲ್ಲಿ ಅಧ್ಯಕ್ಷರ ಮೇರೆಗೆ ಎಲ್ಲ ತೀರ್ಪು ನಡವಳಿಕೆಗಳನ್ನು ನಾವು ಮುಂದಿನ ಸಭೆಯಲ್ಲಿ ತೀರ್ಮಾನ ಕೈಗೊಳ್ಳುತ್ತೇವೆ.
ಮಾಜಿ ನಿರ್ದೇಶಕರು ಆಗಿರ್ತಕ್ಕಂಥ ನಾಗಿರೆಡ್ಡಿ ಅವರು ಆ ಚಾಂಬರ್ ಉಪಯೋಗಿಸ್ಕೊಂತ ಅವ್ರ ಅವಧಿ ಮುಗಿದ್ರು ಕೂಡ ಆ ಚಾಂಬರ್ ಉಪಯೋಗಿಸ್ಕೊಂತ ಅಲ್ಲಿ ಬರುವ ಗ್ರಾಹಕರಿಗೆ, ಬ್ಯಾಂಕ್ಗೆ ಬರುವ ಗ್ರಾಹಕರಿಗೆ ಮತ್ತು ಅಲ್ಲಿರತಕ್ಕಂಥ ಸಿಬ್ಬಂದಿಯವರಿಗೆ ಅದು ಕಿರುಕುಳ ನೀಡುತ್ತಿರುತ್ತಾರೆ. ಅಲ್ಲಿ CC camera ಅಳವಡಿಸಿದ್ದು, ಆ CC camera ಮೇಲಕ್ಕೆ ತಿರುಗಿಸಿರುತ್ತಾರೆ. ಎಲ್ಲ ಕ್ಯಾಮ್ರಾಗಳು ಕೆಳಕ್ಕಿದ್ದರೆ ಅದು ಅಲ್ಲಿ ಮೇಲಕ್ಕಿರುತ್ತದೆ. ನೋಡಿ, ನಾನು ಫೋಟೋ ತೆಗೆದುಕೊಂಡು ಬಂದಿದ್ದೆ ನಮ್ಮ ಮೊಬೈಲ್ನಲ್ಲಿ.
ಕಚೇರಿ ಆವರಣ ಮುಂದೆ ನಾವು ಕೂತ್ಕೊಂಡು ಎರಡನೇ ಸಭೆ ಎಲ್ಲ ಎಜೆಂಡಾ ಎಲ್ಲ ಬರ್ಕೊಂಡು ಎಜೆಂಡಾ ಎಲ್ಲ ಬರೆದಿದ್ದೀವಿ. ಈ ಸಭೆಗೆ ನಮ್ಮ ಕಾರ್ಯದರ್ಶಿಗಳಾದ ಬೈರಾರೆಡ್ಡಿ ಅವರು ಗೈರಾಜರಾಗಿರ್ತಾರೆ. ಮೊನ್ನೆ ಮೀಟಿಂಗ್ಗೆ ಗೈರಾಜರಾಗಿರ್ತಾರೆ. ಅದರ ಬಗ್ಗೆ ಮುಂದಿನ ತೀರ್ಮಾನವೆಲ್ಲ ನಾವು ನಮ್ಮ ಸಭೆಯ ಮುಖಾಂತರ, ನಮ್ಮ ಡೈರೆಕ್ಟರ್ ಮುಖಾಂತರ ನಾವು ಎಲ್ಲ ನಿರ್ಣಯಗಳು ತಗೊತೀವಿ ಅಂತ ಈ ತೀರ್ಮಾನಿಸಲಾಗಿದೆ. ಇವಾಗ ಏನಂದರೆ, ಎಲೆಕ್ಷನ್ ಅಂದಾಗ ಒಂದು ಸಲ ಚುನಾವಣೆ ನಡೆದ್ರೆ ಮತ್ತೆ ಎರಡನೇ ಚುನಾವಣೆ ನಡೆಯೋದು ಎಲ್ಲಿ ಪ್ರಪಂಚದಲ್ಲಿ ಯಾರಾದರೂ ನೋಡಿರ್ತಾರೆ ಅಂದರೆ, ಇಲ್ಲಿ ನಮ್ಮ DCC ಬ್ಯಾಂಕಲ್ಲಿ ಒಂದು ಆಫೀಸರ್ಗಳು ಅಲ್ಲಿ ಅವಧಿ ಮುಗಿದಿರುತ್ತೆ ಅಲ್ವಾ, ನಿರ್ದೇಶಕರು ಮತ್ತು ನಮ್ಮ secretary ಆದ ಬೈರಾರೆಡ್ಡಿ ಅವರು, ಇವರಿಗೆ ಮಾತ್ರ ಒಂದು ಸಲ ಎಲೆಕ್ಷನ್ ಅಲ್ಲ, ಅವರು ಎಷ್ಟು ಸಲ ಆದರೂ ಮಾಡ್ಕೋಬೋದು, ಇನ್ನೂ ಒಂದು ಬೋರ್ಡ್ ಇದೆ ಅಂತ ಅವರು ನಮಗೆ ಭಯ ಬೀಳಿಸ್ತಾ ಇದ್ದಾರೆ. ಇದು ಹೈಕೋರ್ಟ್ ಆರ್ಡರ್,
ಉಚ್ಚ ನ್ಯಾಯಾಲಯ
ಹೈಕೋರ್ಟಲ್ಲಿ ಆರ್ಡರ್, ಉಚ್ಚ ನ್ಯಾಯಾಲಯದಲ್ಲಿ ಇದು ಆರ್ಡರ್ ನಮ್ಗೆ ಬಂದಿರುತ್ತೆ. ಇಂಥ ಆರ್ಡರ್ಗಳು ಎರಡು ಸ್ಟೇ ತಗೊಂಡ್ಬಂದಿದ್ದೀನಿ. ಆವಾಗ ಏನೇನು ಹೇಳಿದ್ದಾರೆ, ಅದು ಅಲ್ಲ ಇದು ಅಲ್ಲ ಅಂತ ಕಳಿಸಿದ್ರು. ಮತ್ತು ಕೇಸು ಸ್ಕ್ವಾಶ್ ಆಗಿದೆ. ಮತ್ತೆ ಸ್ಕ್ವಾಶ್ ಆದಮೇಲೆ ಅದನ್ನು ಆವಾಗನೂ ಕೊಟ್ಟಿಲ್ಲ. ಮತ್ತು ಈಗ ಇದು ಕೊಟ್ಟು 3 ತಿಂಗಳಾಗಿದೆ. 3 ತಿಂಗಳಿಂದ ಕಾಲಾವಕಾಶ ಕೊಡಬೇಕು, ನಮ್ಗೆ ಜ್ವರ ಬರ್ತಾ ಇದೆ, ನಮ್ಮ ಮಗಳದ್ದು ಮದುವೆ ಇದೆ, ಅದು ಇದು ಅಂತ ಹೇಳ್ಬಿಟ್ಟು ಸಬೂಬುಲು ಹೇಳ್ಕೊಂತ ಹೋಗಿ ನಮ್ಮ ಇದು ಇವತ್ತೇನಂತ ಹೇಳ್ತಾ ಇದೆ ಅಂದರೆ, ಬೇರೆ ಇನ್ನೊಂದು ಕಮಿಟಿ ಇದೆ, ಆ ಕಮಿಟಿ ಹೋಗುತ್ತೆ, ನಾಳೆ ನೋಡೋಣ ಹೆಂಗೆ ಹೆಂಗೆ ಮಾಡ್ತಾರೆ ನೋಡೋಣ ಅಂತ ಒಂದು ಬೆದರಿಕೆ ಹಾಕ್ತಾರೆ.
ಸಬೂಬು
ಅದರಲ್ಲಿ ನಡೆದಿರೋದು ಅವ್ಯವಹಾರಗಳು ಇನ್ನೂ ನಮಗೆ ಸರಿಯಾಗಿ ಮಾಹಿತಿ ಬರ್ತಾ ಇಲ್ಲ.
ಮಾಹಿತಿ
ಈಗ ಕೆಲವು ಸಂಘಗಳೆಲ್ಲ ನೋಡಿದ್ರೆ
ಆ ಸಂಘಗಳೇ ಇಲ್ಲ ಅಲ್ಲಿ.
ಸಂಘಗಳ ಹೆಸರೇ ಇಲ್ಲ,
ಸಂಘದ ಹೆಸರಿದೆ ಅಲ್ಲಿ, ಯಾರು
ಸಂಘ ಹೆಸರಿದೆ. ಆ ಊರಲ್ಲಿ ಹೋಗಿ ಕೇಳಿದ್ರೆ ಆ ಊರಲ್ಲಿ 4 ಸಂಘಗಳಿದ್ರೆ 10 ಸಂಘಗಳು ಈ ಥರ ಇದ್ದಾವೆ.
ಯಾರು ಇಲ್ಲ.
ನಮ್ಮೂರಲ್ಲೇನೆ ಸಂಘಗಳಿಲ್ಲ. ಇದರಲ್ಲಿ ಇರೋ ನಮ್ಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಇದರಲ್ಲಿ ಇಲ್ಲ.
ಮಾಹಿತಿ
ಇನ್ನು ಅಲ್ಲೇನಾದರೂ ಬೇರೆ ಇನ್ನೂ ಏನಾದರೂ ಅವ್ರ ಹತ್ರ ಇದ್ದರೆ ಅದು ತೋರಿಸಿ ನಮ್ಮ ಸಂಘ ಉದ್ಧಾರ ಮಾಡೋಕ್ಕೆ ಅದೆಲ್ಲ ತೀರ್ಮಾನ ತಗೊಂಡು ಅದೆಲ್ಲ ಅವರು ಸಹಕರಿಸಿ ನಮ್ಗೆ ನಮ್ಮ ಸೊಸೈಟಿ ಉದ್ಧಾರ ಆಗೋದು ಮಾಡಬೇಕಂತ ನಾವು ಕೋರ್ತಾ ಇದ್ದೀವಿ. ಇದು ಈ ಸಂಘಗಳೆಲ್ಲ ಕೇಳಿದ್ರಲ್ಲ, ಈ ಸಂಘಗಳು ಆಚೆ ಬರಬೇಕಾದ್ರೆ ACB ಮೇಲೆ ನಂಬಿಕೆ ಇಲ್ಲ, CBI ಮೇಲೆ ನಂಬಿಕೆ ಇಲ್ಲ. ಈಗ EDಗೆ ಅಟ್ಯಾಚ್ ಮಾಡಬೇಕಂತ ನಮ್ಮ MP ಒತ್ತಾಯ ಮೇರೆಗೆ ಎಲ್ಲ ನಾವೆಲ್ಲ ಹೋಗಿ CBIಗೆ EDಗೆ ಅಟ್ಯಾಚ್ ಮಾಡಬೇಕು ಈ ಕೇಸನ್ನಂತ ನಾವು ಒತ್ತಾಯ ಮಾಡ್ತಾ ಇದ್ವಿ. ಈಗ ನಮ್ಮ ಈ ಫ್ರಾಡ್ ಏನಾಗಿದೆಯೋ ಸಂಘಗಳದ್ದು, KCCದು, ಅದೇನಪ್ಪ ಇನ್ನು ಬೇರೆ ಏನು
MTL
MTLದು ಒಂದು 13 ಲಕ್ಷ ತಗೊಂಡಿದ್ದಾರೆ, 18 ಲಕ್ಷ ತಗೊಂಡಿದ್ದಾರೆ.
18 ಲಕ್ಷ, 18 ಲಕ್ಷ.
ಇದು ಇದೇ ಇಷ್ಟೇ ಅಲ್ಲ, ಎಲ್ಲ ಎರಡೂ ಡಿಸ್ಟಿಕ್ ಎರಡು ಜಿಲ್ಲೆಗಳಲ್ಲಿ ಒಂದು ಇದೆಲ್ಲ ಆಚೆಗೆ ಬರಬೇಕಾದ್ರೆ ಇದು ಇಡಿಗೆ ಕೊಡಬೇಕು.
ಜಿಲ್ಲೆಗಳಲ್ಲಿ.
ಇಡಿಗೆ ಕೊಡಬೇಕಂದ್ರೆ 100 ಕೋಟಿ 50 ಕೋಟಿ ಸಾಕಾಗಲ್ಲಂತೆ. ಇದು 100 ಕೋಟಿ 50 ಕೋಟಿ ಅಲ್ಲ, ಸಾವಿರಾರು ಕೋಟಿ, 500 ಕೋಟಿ ಆಗಿರ್ಬೋದು, 1000 ಕೋಟಿನೂ ಆಗಿರ್ಬೋದು, ಆಶ್ಚರ್ಯ ಪಡೋ ಅವಶ್ಯಕತೆ ಇಲ್ಲ. ಇದಕ್ಕೆ ಎಲ್ಲ ನಮ್ಮ ಮೇಲಿನ ಅಧಿಕಾರಿಗಳು ಮತ್ತು ನಮ್ಮ ಮಿನಿಸ್ಟರ್ ಸಾಹೇಬರು ಎಲ್ಲ ಸಹಕರಿಸಿ ಇದು ಇಡಿಗೆ ಅಟ್ಯಾಚ್ ಮಾಡಬೇಕು ಈ ಕೇಸ್ ಅಂತ ನಾನು ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ.